ನಾವು ತಗೊಂಡ್ರೆ ನಮ್ಗೊಂದು ಎರಡು, ನಿಮ್ಗೊಂದು ಎರಡು, ನಾಲ್ಕು ತಗೋತೀವಿ.
मिर्ची चांगला है बिल्कुल।
चांगला है मालूम है.
ಏಟಂತ?
ಏ ಕಡೆ ಬಾಪು, ಎಂಟ್ನೂರು ರೂಪಾಯಿನ ಆಗ್ತಾರ ಜೋಡಿ.
ನೀ ಏಟ್ ಕೇಳಿದಿ?
ಎಂಟ್ನೂರು ಲಾಸ್ಟ್ ಹೇಳ್ತ ನಾ ಕೇಳ. ಅವ ಎಂಟ್ನೂರು ಹೇಳಿದ್ ಕೇಳ್ತೀಯನ? ಮನೆ ತಗೊಂಡಿವಿ ನಾಲ್ಕುನೂರು ರೂಪಾಯಿ.
ಬಂತು.
ಅಷ್ಟೇ ಗಾಡಿ ಒಳಗೆ ಎಷ್ಟು ಕುರ್ಚಿಗಳು, ಎಷ್ಟು ಟೇಬಲ್, ಬುಟ್ಟಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ ನೋಡ್ರಿ. ಹೊಟ್ಟಿ ಪಾಡಂದ್ರ ಬಾ ಕೆಟ್ಟ ನೋಡ್ರಿ.
ಜೋಡಿ ನಾಲ್ಕುನೂರು, ಚಾರ್ ಸौ देता है क्या?
नहीं आता है दो सौ कम नहीं आता है, मेरे को नहीं आता है मौसी, दो सौ बहुत कुछ आता है।
ಫೋನ್ ಹಚ್ಚಿ ಕೇಳ ನೋಡ.
ಮೊದಲ ಹನ್ನೆರಡು ನೂರು ಅಂದನ್ರಿ
ओ मौसी ब्लैक निकालो चॉकलेटी, ब्लैक
हाँ काढ़ो ना, देखेंगे मैं.
देखो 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 ना, देखो
ನೋಡ್ರಿ. ಹನ್ನೆರಡು ನೂರೊಂದು ಎಂಟುನೂರು ಕೊಡ್ತೀನಂದ್ರು, ಬ್ಯಾಡ ಅಂದ್ರು ಮಮ್ಮಿ.
ಇರ್ಲಿ ಇವ
ಆಮೇಲೆ ಹಾಂ ಚಂದದ
ಭಾಳ ದಿಕ್ಕಿಲ್ಲ ನೋಡು.
ಲಾಸ್ಟಿಗೆ ನಾಲ್ಕುನೂರು ರೂಪಾಯಿ ಜೋಡಿ ಕೊಡತ್ತಾರ ನೋಡ್ರಿ ಫ್ರೆಂಡ್ಸ್. ಖರೀದಿ ಮಾಡಕ್ಕೆ ಈ ಥರ ಟ್ಯಾಲೆಂಟ್ ಇರ್ಬೇಕು ರೀ ವ್ಯಾಪಾರ ಮಾಡಕ್ಕೆ.
हाँ, छोटा भी लेना मम्मी।
ಹನ್ನೆರಡು ನೂರು ಜೋಡಿ ಅಂದವ್ರು ನಾಲ್ಕುನೂರು ರೂಪಾಯಿ ಜೋಡಿ. ಆ ಸಣ್ಣ ಏನು ಮಾಡ್ತಿ? ಐತಲ್ಲ ಮನ್ಯಾಗ,
बड़ा वाला और
ಅದು ಚಂದ ಅನ್ಸುತ್ತೆ ನೋಡಿ ಮಮ್ಮಿನ.
माँ छोटा माँ,
वो थोड़ा छोटा है शायद से,
ಹಾಂ ಮಮ್ಮಿ ಇದೇ ಬೇಷೈತೆ.
माँ
ಹಾಂ ಏನಪ್ಪು
देख ये भी चार है, ये सही है.
छोटा।
ತೊಗೊಂಡ್ ಮುರಿದಿಟ್ರಿಲ್ಲ?
ಅವಿ ಇವ ಇರ್ಲ್ಯಾ ನೋಡು,
ಹಾಂ ಚಂದನ ಅನ್ನಿಸ್ತಾಳು.
ಕೆಂಪ ಇರ್ಲ್ಯಾ?
ಹಾಂ ಕುಂದರ ಅದ್ರ ಮ್ಯಾಗ.
इसमें का रेट थोड़ा बड़ा लगेगा बहुत।
हम्म.
ಆ ಭಯ್ಯ
चार सौ बोले आपको माल के दिखाया मैंने ये मौसी।
अरे देख, मैं ये माल ये माल बोल के पहला तू बोला भी नहीं है, मैं देखा भी नहीं है, मैं यही देख रहे हैं, यही लेने वाला है. देने को नहीं तो मैं
बोलने का टाइम ऐसे नहीं करने का मौसी,
अरे बाणा का टाइम नहीं है, लिए मालूम पड़ा मेरे को.
बोलने का टाइम ऐसे नहीं करने का।
नहीं खुला खुला रखना, खुला खुला रखना, देखता मैं भी.
ಒಂದೊಂದು ಒಂದೊಂದು ತಗೊಂಡು ಟ್ರಯಲ್ ಮಾಡ್ತಾರೆ ಮಮ್ಮಿ. ಸೀರೆ ಕಲರ್ ಕುರ್ಚಿ ಕಲರ್ ಮ್ಯಾಚಿಂಗ್.
ಅವಿ ಭಾಳ ಇದು ಇಲ್ಲಿ ನೋಡು.
ನಾಲ್ಕುನೂರು ರೂಪಾಯಿಗೆ ಅಂದ್ರೆ ಏನು ಬರ್ತದೆ ಬಿಡ್ಬೆ.
बुट्टी लेने का, बुट्टी अच्छा है बिल्कुल,
ನಕೋ ಭಯ್ಯ. ಯವ್ವಾ
ಅಯ್ಯಯ್ಯ ಯಪ್ಪೋ, ಜುಮ್ಮನ ರೇ ಮೇರಾ ಸಿರ್ ಇರ್ಲಿ
बुट्टी लेने का।
ಹಾಂ ತಗೊಂತ ಮಮ್ಮಿ.
ಎತ್ತ.
ಸೃಷ್ಟಿಯರಿಗೆ ಇಷ್ಟು ಬೇಕಂತ್ರಿ, ಎಷ್ಟು ಬೇಕಂತೇಳಿ ಕೇಳಕ್ಕೆ ಫೋನ್ ಹಚ್ಚಳ. ಇವ ನೋಡ್ರಿ ಇವ ಡಿಮ್ಮಿ
चार लेने का, आधा डजन छह लेने का।
ನಮ್ಮ ಗಣಪ ಇದ್ದಂಗ ಅದ ನೋಡಿ ಇವ.
आवाज कितना पड़ता देख उसका. हाँ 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 करे.
One two three ಮಾತು ಕೂತ
बोलो, ऐसे
हाँ, ऐसा बैठा तो हाँ देख, पाँव की अंदर घुसेगा तो क्या करने है, ऐसा है वो।
ಹಾ, ಭಯ ಸಮಯ ನಗ್ತಾನ ಇವನ್ ಇವನ್ ಆಟ ನೋಡಿ. ಯವ್ವ ಒಲೆವನ.
ये लेने का, ये छोटे बाल किया तो मेरा साइज का ये
आहे भैया गरत.
ए।
ಹ್ಮ್
ये ब्लैक साथ है ना तू।
ಹ್ಮ್ ಚೆಕ್ ಮಾಡಿದಿಲ್ಲ ಎಲ್ಲ ಖರೀದಿ ಆಯ್ತು ನೋಡ್ರಿ ಫ್ರೆಂಡ್ಸ. ಚಟ್ನಿಗೆ ಸದ್ಯ ಕಾಯಿ ಹೊಡಿಬೇಕಂತೇಳಿ ಎಷ್ಟು ಹೊಡ್ಯಾಕತ್ತೀನಿ ರೀ, ಕಾಯಿನ ಹೊಡೆ ಹೊಡೆವಲ್ದು ನೋಡ್ರಿ. ನೀವು ನೋಡ್ರಿ ಎಷ್ಟತ್ತ. ಅವ್ವ, ನಾ ಮೊದ್ಲ ಕ್ಯಾಮ್ರಾ ಆನ್ ಮಾಡ್ಬೇಕಾಗಿತ್ತು, ಶಿಟ್ ಮಿಸ್ ಆಯ್ತು. ಒಳಗೆ ಗಿಟ್ಟಗಾಗ್ಯದ್ರಿ ಕಾಯಿ, ಅದಕ್ಕೋಸ್ಕರ ಲಘುಟ ಕಾಯಿ ಹೊಡಿಲಿಲ್ಲ ನೋಡ್ರಿ. ಜಸ್ಟ್ ಅಗಳೇ ಒಡ್ದು ಹೊಡ್ದು ಹೊಡ್ದು ಆಲ್ರೆಡಿ ಸ್ವಲ್ಪ ಮೆತ್ತಗಾಗಿತ್ತು ಕಾಯಿ. ಈ ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಒಂದು ಎರಡು ಮೂರು ಗಜ್ಜಿನೇ ಹೊಡಿತು ನೋಡ್ರಿ. Good good. ನಿಮ್ಗೆ ಖರೇನೆ ಅನ್ ಸೈತಕ್ಕ.
मम्मी, मी पाणी घालून घेतो.
ಹ್ಞೂ ಏನು ಎದಕ್ಕೆ
पाणी घालून घेतो. आंघोळ करायचं आहे.
ಅಂಗುಳ್ ಮಾಡ್ತಿ? ಹಾಕೋ, ಅಂಗುಳ್ ಮಾಡ್ತಾನಂತ್ರಿ ಅವ ಸದ್ಯಕ್ಕೆ. ಗಿಟ್ಟಗಾಗೈತಿ ಕಾಯಿ, ಒಳಗಡೆ ಮಸ್ತಾಗಿರ್ತದ ಇಲ್ಲ ನೋಡ್ಬೇಕು. ಹಸಿ ಇದ್ರ ಚಟ್ನಿ ಮಾಡೋದು, ಇಲ್ಲಿಕಂದ್ರೆ ಹಂಗೆ ಬಿಟ್ಬಿಡೋದು ನೋಡ್ರಿ ಫ್ರೆಂಡ್ಸ. ಹಿಟ್ಟು ಎಷ್ಟು ಮಸ್ತ್ ಉಬ್ಬೈತೆ ನೋಡ್ರಿ, ಡಬಲ್ ಅಂದ್ರೆ ಡಬಲ್ ಉಬ್ಬೈತೆ ನೋಡ್ರಿ ಫ್ರೆಂಡ್ಸ್, ಸೂಪರ್. ಈಗ ಚಟ್ನಿ ಮಾಡಕ್ಕೆ ರೆಡಿ ಮಾಡ್ಕೊಂಡು ಹೋಗ್ತೀನಿ ರೀ. ಬೆಳ್ಳುಳ್ಳಿ ಸುಲ್ದೀನಿ, ಕಾಯಿ ಅಂತೂ ಹಾಕಕ್ಕಾಗಲಿಲ್ಲ, ಹಾಗಾಗಿ ಬೆಳ್ಳುಳ್ಳಿ ಮತ್ತು ಶೇಂಗಾನ ಹುರ್ಕೊಂಡಿನಿ, ಪುಟಾಣಿ ಚಟ್ನಿಗೆ ರೆಡಿ ಮಾಡ್ಕೊತೀನಿ ರೀ. ಈಗ
ಅಕ್ಕ,
ಒಮ್ಮೊಮ್ಮೆ ಈ ಥರ ಬ್ಲ್ಯಾಕ್ ಬಂದ್ಬಿಡ್ತಲ್ರಿ, ಒಂಥರ ಬೇಜಾರದಂಗೆ ಆಗ್ಬಿಡ್ತೈತಿ ನೋಡ್ರಿ.
ಯಾಕ ನಿಮ್ಮಿಲ್ ಕೂತಾರವಲ್ಲ?
ಎಲ್ಲರೂ ಕುಂತಾರ, ಮೈ ತಕೊಂಡಾರ, ನಾಷ್ಟಾ ಸಂಬಂಧ ಎಲ್ಲರೂ ವೇಟ್ ಮಾಡಕತ್ತಾರ.
ಯಾಕ?
ಶರಮ ಮೈ ತಕೊಂಡ್ರೆ ಒಟ್ಟ ತಕೊಳವಲ್ರಿ, ಸುಮ್ ಕೂತ್ ಬಿಟ್ಟಾಳ ನೋಡ್ರಿ. ಬಡ ಬಡ ಮಾಡಬೇಕು, ಜಳಕ ಮಾಡ್ಬೇಕು ಅನ್ನಕ್ಕೇನೆ ಅಲ್ಲ.
ಆಯೇಗಾ.
ಅದಿಲ್ಲ ಶರಮ, ಶರಮ
ಇಲ್ಲಕ್ಕ. ಇಲ್ಲಿ ನೋಡಿಗ. ಏ ಶ್ರೀ, ತೆಗಿ ನೋಡು ಮೊದಲು.
ತಗಲಾಕೊಂಡೆ ನಾನು, ತಗಲಾಕೊಂಡೆ ಅಂತ ಶಾರಾಮ್ ಕೂಡ ತಗಲ ಶಾರಾಮನ ಗಿಡ ತಗಲಾಕೊಂಡೆ. ಬ್ಯಾಡ್ರಿ ಸದ್ಯಕ್ಕ, ನಮಗ್ ಬೈತಾಡ್ರಿ ನೀವು ಲಘು ಲಘು ಮಾಡ್ಕೊಳಲ್ಲ ಮಾಡ್ಕೊಳಲ್ಲ ಅಂತೇಳಿ. ಅಲ್ಲಿ ಬಂದ್ರೆ ಹಂಗೆ ಮಾಡ್ತಾಳೆ, ನಮ್ಮೂರಿಗೆ ಬಂದ್ರು ಇಲ್ಲಿ ಬಂದ್ರು ಒಟ್ಟು ಲಗುಟ್ ಮಾಡ್ರಿ ಮಾಡ್ರಿ ಅಂತಿರ್ತಾಳ. ಅದಕ್ಕೆ ತವ್ರ ಮನೆಗೆ ಬಂದೀವಿ ಮಮ್ಮಿ, ನೀ ಮಾಡ್ಕೊಡ್ಬೇಕು ನಮ್ಗೆ ಅಂತಿರ್ತೀವಿ. ಹಿಂಗ ಒಬ್ರಿಗೊಬ್ರು ಮಾತು ಜೋಕು ಎಲ್ಲ ನಡೀತಿರ್ತಾವ್ರಿ. ಈ ಮೇಡಮ್ ಫ್ರೆಂಡ್ ಕೂಡ ಮಾತಾಡ್ಕೊಂತ ಕುಂತಾಳಿ ಸದ್ಯಕ್ಕೆ. ಇಲ್ಲಿ ಎಲ್ಲರಿಗೆ ನಾಷ್ಟ ಮಾಡಿಕೊಡೋದು ನನ್ನ ಕರ್ತವ್ಯ ಕೆಲಸ. ಚಟ್ನಿ ಮಾಡೀನಿ ರೀ, ಕೆಂಪು ಮೆಣಸಿನ್ಕಾಯಿ ಹಾಕೀನಿ. ಇದು ತೋರ್ಸಿನ ಆಗಲೇ ನಿಮ್ಗೆ.
ಟೇಸ್ಟ್ ಮಸ್ತ್ ಆಗಿತ್ತು ರೀ. ಕೆಂಪು ಮೆಣಸಿನ್ಕಾಯಿ ಹಾಕಿದ್ಕೆ ಒಂದು ಸ್ವಲ್ಪ ಕೆಂಪು ಕಲರ್ ಬಂದೈತಿ, ಇಲ್ಲಿ ವೈಟ್ ಕಲರ್ ಹಾಕಿತ್ತು ಚಟ್ನಿ. ನೋಡಿರಿ ಈ ಥರ ಚಂದ ಉಬ್ಬೈತಿ ನೋಡ್ರಿ. ನಾವು ಮಿಕ್ಸಿ ಯಾವ ಥರ ಮಾಡ್ತೀವಿ ಅದ್ರ ಮ್ಯಾಗ ಡಿಪೆಂಡ್ ಆಗಿರ್ತೈತಿ ಹಿಟ್ಟು ಉಬ್ಬೋದು. ಒಂದೊಂದು ಸರಿಗೆ ವಾತಾವರಣದ ಮ್ಯಾಗನು ಉಬ್ತಿರಂಗಿಲ್ಲ. ಗುಳ್ಳಿ ಗುಳ್ಳಿ ಬರ್ಬೇಕು ನೋಡ್ರಿ. ನಾವು ಮಿಕ್ಸಿ ಮಾಡಿ ಹಿಟ್ಟನ್ನು ಇದು ಮಾಡಿ ರುಬ್ತೀವಲ್ಲ, ಬಬಲ್ಸ್ ಬಬಲ್ಸ್ ಬರಬೇಕು. ಅಂದ್ರೆ ಚೆನ್ನಾಗಿ ನಾವು ಎಲ್ಲ ಅಳತೆ ಪ್ರಮಾಣ ಹಾಕಿರ್ತೀವಿ, ಚಲೋತ್ನ್ಯಾಗ ಮಿಕ್ಸಿ ಮಾಡಿರ್ತೀವಿ ಅನ್ನಂಗೆ ಅರ್ಥ. ಈ ಸದ್ಯಕ್ಕೆ ಸ್ವಲ್ಪ ಕಲಸಿ ಹಂಚನ್ನು ಕಾದೈತ್ರಿ, ಪಡ್ಡಿನ ಹಂಚು ಮೊದಲು ಒಂದು ಹಾಕ್ತೀನಿ. ಅದು ಫಸ್ಟ್ ಒಂದು ತಿನ್ನಬಾರ್ದಲ್ಲ ಅದಕ್ಕಂತೇಳಿ. ಈಗ ತಡ ಮಾಡಕ್ಕೆ ಹೋಗಲ್ರಿ, ಬರ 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 ಎಲ್ಲರಿಗೆ ನಾಷ್ಟ ಹಾಕಿ ಕೊಟ್ಬಿಡ್ತೀನಿ. ಶರಮ್ಮ ನೋಡ್ರಿ,
ಶಾರಮ್ಮಾಯಿ ನೋಡ್ರಿ,
ಸಂತಿಯರ ನೋಡ್ರಿ,
ಅದ ಇಲ್ಲೇ ಮಾಡಾಕತ್ತೀನಿ ಸದ್ಯಕ್ಕೆ.
ಸಂತಿದೇನು ಗೊತ್ತಾಗುತ್ತೆ ಅದ್ರಾಗ?
ಶಾರಮ್ಮಾಯಿ ಶಾರಮ್ಮಾಯಿ ನೋಡ್ರಿ,
ಹ್ಞೂ
ಬರ್ರಿ ಬರ್ರಿ.
ಏನೇನು ತೊಗೊಂಬಂದ್ರಿ?
ಶಾರಮ್ಮಾಯಿ ನೋಡ್ರಿ.
ಸಬ್ಬಸಿಗೆ ನೋಡ್ರಿ ಇಪ್ಪತ್ತು ರೂಪಾಯಿ. ನಮ್ಮ ಮನ್ಯಾಗ ಈಗ ಎಲ್ಲರೂ ಸಬ್ಬಸಿಗೆ ಮೊದಲು ತಿಂತಿದ್ದಿಲ್ಲ ನಾವು, ಈಗ ಜೀವಾಗಿವಿ.
ಹತ್ತು ರೂಪಾಯಿ ಎಂಬತ್ತು ರೂಪಾಯಿ ತಗೋತೀನಿ, ಇಪ್ಪತ್ತು ರೂಪಾಯ
ಇದು ಹತ್ತು ರೂಪಾಯಿ ರೀ, ಇದು ಇಪ್ಪತ್ತು ರೂಪಾಯಿ.
ಏನು
ಯಾವತ್ತು ಚಲೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಬಸಿಗೆ ಪಲ್ಯ ಮಾಡಿರಿ.
ಮಮ್ಮಿಯವರು ಸಂತೆ ಮುಗೋಗಿದ್ದೀರಿ. ನಾನು ಬ್ಲಾಗ್ ಮಾಡಲಿಲ್ಲ, ನನ್ನ ಸ್ಟೋರೇಜ್ ಫುಲ್ ಆಗಿತ್ತು. ವಿಡಿಯೋ ಎಡಿಟ್ ಮಾಡಿ ಸ್ವಲ್ಪ ಸ್ಟೋರೇಜ್ ಖಾಲಿ ಮಾಡ್ಕೊಂಡೀನಿ.
ಸ್ಟೋರೇಜ್ ಸ್ಟೋರೇಜ್ ತುಂಬ ಕರೆ ತೋತಾನೆ.
ಈಗ ಮತ್ತೆ ವಿಡಿಯೋ ಮಾಡತ್ತೀನಿ ರೀ. ಬಟಾಟಿ ನೋಡ್ರಿ,
ನೋಡ್ರಿ ನಮ್ಮ ಮನ್ಯಾಗ ಬಟಾಟಿದು ರಾಯ್ದು ಭಾಳ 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 ಬಿಜಿ ಹೆಂಗೆ ಕೆಲಸ ಇರುತ್ತೆ. ಎರಡು ಕಿಲೋ ಬಟಾಟಿ ತಂದೆ ನೋಡಿ.
ಎರಡು ಕಿಲೋ ಐದು ಕಿಲೋ ತರಬೇಕು, ಐದು ಕಿಲೋ.
ಹ್ಞೂ ಸಣ್ಣ ಪುಟ್ಟ ತಂದು
ಅವ ನೋಡಲ್ಲ ಐದಾರು ಕಿಲೋ ತರ್ಬೇಕಂತ
ಐದಾರು ಕಿಲೋನ ಅದಾವ. ಬರ್ರಿ ಅಣ್ಣ, ಸೌತಿಕಾಯಿ ತಂದಿನ ಬರ್ರಿ, ಎಳೆ ಅಣ್ಣಾರ ನಿಮ್ಗೆ.
ಎಷ್ಟು ಮಾತಾಡಕತ್ತ ನೋಡವ.
ದೊಡ್ಡ ಹಂಗ
ಇಲ್ಲ ದೊಡ್ಡವಾಗಿ ಯಾ ನೀನು ಯಾವಾಗ?
ಹ್ಮ್ ಅತ್ತ ಅತ್ತ ಅತ್ತ
ಸ್ನೇಹ ಸಂತಿಗೆ ಹೋಗಿ ಬಂದೆ ಅಮ್ಮನ್ ಕೂಡ?
ಹತ್ತ ಹತ್ತ ಅಲ್ಲ. ಹ್ಞೂ ಮತ್ತೆ ಏನು ಹತ್ತು ರೂಪಾಯ್ದು ಕೊಡ್ಸಿಲ್ಲವ ಖುಷಿ,
ನಮ್ಮ ಅಲ್ಲ ಅಕ್ಕಿ ಕೇಳೋದನ್ನ ಇಲ್ಲ.
ಏನೇನು ಕೊಡ್ಸಿಲ್ಲ. ಏನಾರು ತಗೋಬೇಕಾ ಅಂದ್ರೆ ಈಗ ಅದು ಕಾಯಿಪಲ್ಯ ಬಾಜಾರ್ ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂಡ ಬಿಟ್ಟೈತಿ, ಆ ಕಡೆ ಹೋಗ್ಬೇಕು.
ಹ್ಞೂ ಹ್ಞೂ
ಆ ಕಡೆ ಹೋಗೋ ಶಕ್ತಿ ಈ ಬಿಸಿಲಾಗ ತಾಳ್ಮೆ ನನ್ನ ಹತ್ರ ಇದ್ದಿಲ್ಲ.
ಸಾಮರ್ಥ್ಯ ಇರ್ಲ.
ನನ್ನ ಹತ್ರ ನಿನ್ ಜೊತೆ ಅಷ್ಟೊತ್ತನ ಹೋಗದ್ ನನ್ನ ಹತ್ರ ನಿನ್ ಜೊತೆದಿಲ್ಲ.
ಸೋಮ್ ಹಿಂಗ ಬಂದೀನಿ ರೀ. ಇವ್ರು ಅದು ಇದು ಹೇಳಿದ್ರು. ಇಲ್ಲಿ ಸೇಬು ಹಣ್ಣು ಇದ್ದಿಲ್ಲ, ಬೀನ್ಸ್ ಇದ್ದಿಲ್ಲ, ಎಲ್ಲ ತಲೆ ಕಾಯಿಪಲ್ಯದಾಗ.
ಹ್ಞೂ ಹ್ಞೂ
ಬೀನ್ಸ್ ಅಂದ್ರೆ ಆ ಕಡೆ ದೊಡ್ಡ ಅಂಗಡಿ ಹಚ್ಚಿರ್ತಾರಲ್ಲ,
ನಾ ಬರ್ತಿದ್ದೆ ಅಂತ
ಹ್ಞೂ ಹ್ಞೂ
ಅಲ್ಲಿಗೆ ಹೋಗ್ಬೇಕಾಗಿತ್ತು.
ನಡಬೇಕಾಗಿತ್ತು ನನಗ.
ಈ ಕಾಯಿಪಲ್ಯ ಬಜಾರ್
ನನ್ ಚೀಲ
ಹೇಯ್ ಗಪ್ಪ ಒಟ್ಟು ಒಟ್ಟೆ ಅದೇ ನೀ ಹೆಂಗಂಗಂತೆ ಹಂಗಂಗ ಒಳ್ಳೆ ಒಳ್ಳೆ ಒಳ್ಳೆ.
ಬೇರೆ ಮಾಡ್ಯಾರ. ಹಾಂ ಹಾಂ ಹಂಗಾಗಿ ನಾನು ಆ ಕಡೆ ಹೋಗ್ಲಿಲ್ರೇ.
ಹ್ಞೂ
ನಮ್ಗೇನ್ರಿ ಚಾಕ್ ಬೇಕ್ರೆ ಹತ್ತು ರೂಪಾಯ್ದು ಅಲ್ಲ ತಂದೀನಿ. ಒಮ್ಮೆ ಮೈ ಹೋಗೋ ಹತ್ತು ರೂಪಾಯಿಗೆ ಬರಂಗಿಲ್ಲ ಅಂತಾರೆ.
ಹ್ಞೂ ಹ್ಞೂ ಮಳೆ ಮಸ್ತ್ ಆ ಕಡೆ ಈ ಕಡೆ ಆಗೈತಿ, ಜಗ್ಗಿ ಬರ್ದಿರ್ಬೇಕಲ್ಲ ಈಗ.
ಇವತ್ತು ಇಷ್ಟೆಲ್ಲ ಕೊಟ್ರು ನೋಡ್ರಿ. ಚವಳಿಕಾಯಿ ಏನ್ರಿ ತುಟ್ಟಿಲಿ ತಿನ್ನಂಥ ಚವಳಿಕಾಯಿ
ತುಟ್ಟಿಯಾ
ಇಡ್ಲೇ ಬಿಡ್ಲೆ.
ಹದಿನೈದು ರೂಪಾಯಿ ಪಾವು ಕಿಲೋ,
ತಗೊಲೆ ಬಿಡ್ಲೆ
ಹ್ಞೂ
ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ.
ತಗೊಲೆ ತಗೊಲೆ ಬೇಡ.
ನೋಡು
ಚವಳಿಕಾಯಿ ಅಂದ್ರೆ ಏನ್ರಿ ಮಸ್ತ್ ಚವಳಿ ಸದ್ಯಕ್ಕ ರೀ.
ಹ್ಞೂ
ಯಾಕಂದ್ರೆ ಮೊನ್ನೆ ಒಂದು ನಾಲ್ಕು ದಿನ ಮಳೆ ಆಗಿ ಈಗ ಮಳೆ ನಿಂತೈತಲ್ರಿ.
ಸದ್ಯಕ್ಕ ಮಸ್ತ್ ಮಜಾ ಮಾಡ್ತೀನಿ ನೋಡ್ರಿ.
ಹ್ಞೂ
ಬೆಂಡೆಕಾಯಿ ಚವಳಿ ಕಾಯಿಪಲ್ಲೆ ಏನಿದ್ರು ಬುದು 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 ಭೂಮಿಯಲ್ಲಿಂದ ಹಿಂಗೆ ಬರ್ತೈತಿ ನೋಡ್ರಿ.
ಖುಷಿ ಅದ ಕುರುಪ.
ಸೂಪರ್. ಹ್ಞೂ ಈಗ ರೀ ಐವತ್ತು ರೂಪಾಯಿಕ ಮೂರು ಕಿಲೋ ಮಾಡ್ತಾನೆ ರೀ ಉಳ್ಳಾಗಡ್ಡಿ.
ಅರವತ್ತು ರೂಪಾಯಿ. ಐದು ಕಿಲೋ.
ಹ್ಞೂ
ಐವತ್ತು ರೂಪಾಯಿಕ ಮೂರು ಕಿಲೋ.
ಅರವತ್ತು ಕಿಲೋ ಐದು ರೂಪಾಯಿ. ಎಷ್ಟುವರೆ ಬಂದಲ್ಲ?
ಪಿಲ್ಲೇನು ಅಬ್ಸರ್ವ್ ಮಾಡ್ರಿ ನೀವು.
ಎಷ್ಟುವರೆ ಬಂದಲ್ಲ ಅದು?
ಐವತ್ತು ರೂಪಾಯಿಗೆ ಮೂರು ಕಿಲೋ ತಂದೀನಿ ರೀ.
ಎಷ್ಟುವರೆ? ಅರವತ್ತು ರೂಪಾಯಿ.
ಮತ್ತು ಬೆಂಡೆಕಾಯಿ ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ ರೀ.
ನಾಲ್ಕ. ಹತ್ತು ಕಿಲೋ ಹತ್ತು
ಇಪ್ಪತ್ತು ರೂಪಾಯಿ ಕಾಳು.
ಇಪ್ಪತ್ತು ರೂಪಾಯಿ ಕಾಳು.
ರೂಪಾಯಿ.
ಟಮಾಟಿ.
ದೀಡ್ ಕಿಲೋ ಇಪ್ಪತ್ತೈದು ರೂಪಾಯಿ ಕಿಲೋ.
ದೀಡ್ ಕಿಲೋ ಇಲ್ಲ, ಅರ್ಧ ಕಿಲೋ, ಅರ್ಧ ಕಿಲೋ,
ಐವತ್ತು ರೂಪಾಯಿಗೆ ಎರಡು ಕಿಲೋ.
ಸೌತೆಕಾಯಿ.
ಅರ್ಧ ಕಿಲೋ, ಅರ್ಧ ಕಿಲೋ.
ಸೌತೆಕಾಯಿ ಐವತ್ತು ರೂಪಾಯಿಗೆ ಅರ್ಧ ಕಿಲೋ ಅಂದರು ನಲ್ವತ್ತು ರೂಪಾಯಿ ಮಾಡಿ ಅರ್ಧ ಕಿಲೋ ತಂದ್ವಿ.
ಐವತ್ತು ರೂಪಾಯಿ. ಹತ್ತು ರೂಪಾಯಿ, ಹತ್ತು ರೂಪಾಯಿ
ಬಾ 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 ಬಾ,
ಇದು ಪಾಲಕ್ಕು.
ಕಿಲೋ ಪೂರ ಕಟ್.
ಪಾಲಕ್ ಹತ್ತು ರೂಪಾಯಿ.
ಎಲ್ಲ ರೇಟ್ ಕೇಳಕತ್ತಿಯಲ್ಲವ, ಯಾಕ ಕೊಡ್ತೀಯ ಅಲ್ವಕ್ಕ ನಮ್ಮ ಅವ್ಗ?
ಪಾಲಕ ಹತ್ತು ರೂಪಾಯಿ.
ಮೆಣಸಿನ್ಕಾಯಿ.
ಅವು ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ.
ಐವತ್ತು ರೂಪಾಯಿ ಒಂದು ಕಿಲೋ, ನಲ್ವತ್ತು ರೂಪಾಯಿ ಹೂವ.
ಎಲ್ಲ ಕಾಯಿಪಲ್ಯ ನೋಡ್ರಿ, ಇಷ್ಟೆಲ್ಲ ತಾಜಾ ತಾಜಾ ಕಾಯಿಪಲ್ಯ ನೋಡ್ರಿ.
ಹ್ಞೂ, ನಲ್ವತ್ತು ರೂಪಾಯಿಗೆ ಅರ್ಧ ಕಿಲೋ.
ತಾಜಾ ತಾಜಾ ಇಲ್ಲ, ಚಂದ ಚಂದ.
ಮೆಣಸಿನ್ಕಾಯಿ ಅಂತಂದು.
ನಲ್ವತ್ತು ರೂಪಾಯಿಗೆ ಅರ್ಧ ಕಿಲೋ.
ಏಳು ಏಳು.
ಬಟಾಟೆ.
ಅಯ್ಯೋ ಅಯ್ಯೋ, ಒಳ್ಳೆ ಮಳೆ ಒಳ್ಳೆ ಮಳೆ.
ಮೂವತ್ತು ರೂಪಾಯಿ ಕಿಲೋ.
ಇಲ್ಲ, ನಾ ಕೇಳಿಲ್ಲ ಏನೋ ಹಂಗ.
ಅವು ನಲ್ವತ್ತು ರೂಪಾಯಿ ಅದ ಬಟಾಟಿ.
ಹ್ಞೂ,
ಎಷ್ಟದು?
ನಲ್ವತ್ತು.
ಇಲ್ಲ, ಮೂವತ್ತು ಮಾಡಿದ್ವಿ.
ನೇಯಾಗ ಕಾಯಿಪಲ್ಯದ ಮಾಹಿತಿ ಹಾಕತ್ತಿತ್ತು ನೋಡ್ರಿ, ಅವ್ರ ಪಪ್ಪ ಕೂಡ ಓದ್ತಿರ್ತಾಳ.
ಆಕಿ ಎಷ್ಟು ವಜೆ ಇದ್ರು ಚೀಲ ಹಿಡ್ಕೊತಿಂತ ಅಂತಾಳೆ ಆಕಿ. ಆಕಿನ ಕರ್ ಮತ್ತೆ ಆಕಿನ ಕರ್ಕೊಂಡು ಹೋಗಿ ಹದಿನೈದು ದಿನದ ಕಾಯಿಪಲ್ಯ ಒಂದೇ ದಿನ ಮಾಡ್ಬಿಡ್ಬೇಕು
ಹೌದು ಇರ್ಕೋತ.
ಇವು ಇಪ್ಪತ್ತು ರೂಪಾಯಿ ಒಂದು ಸೂಡು.
ನೀವು. ಹ್ಞೂ,
ಅಯ್ಯ, ನನ್ ಖುಷಿ ಗೊತ್ತೊಳಕಂದೆ ಇಲ್ಲ, ನಾ ಆಂಟಿ ನಾನು ಓದ್ತೀವಲ್ಲ ನೀವು ಒಮ್ಮೊಮ್ಮೆ
ಅದು ಆತು, ಇದು ಆತು, ಹೊಲವು ಆತು, ದೂರ ಆತು, ಏನು ಅಲ್ಲೇ ಕಾಯಿಪಲ್ಯ ಒಂದು ತೋರಿಸ್ಬಿಟ್ರೆ ಆಕಿನ ಹೋಗಿ ತರ್ತಾಳೆ. ನೀನು ಚಿಂತೆನ ಮಾಡಬೇಡಿ. ನೀನು ಗೊತ್ತಾಗತ್ತಿಲ್ಲ, ತವಕಿಲ್ಲ ನಿನಗೆ.
ಮಾಡ್ತಾಳ.
ಹ್ಞೂ,
ಇನ್ನೊಂದ್ ಎರಡು ವರ್ಷ ತಾನೇ, ಹೌದಿಲ್ಲ ಯವ್ವ?
ಅಂದ್ರೆ ಅರ್ಧ ಪಾವು.
ಸೌತೆಕಾಯಿ ತೋರಿಸ್ತಿಂತ ಪ್ಯಾಟರ್ನ್ ಮಂದಿಗೆ. ಈ ಸದ್ದಿ ಇವು
ಪೇಟೆ ಏನ್ ಮಂದಿ.
ಯಾ.
ನೀರಾವರಿಯನ್ನು ಅಲ್ಲಿ ನೋಡ್ರಿ, ಮಡಕಟ್ಟಿನ್ಯಾಗ ಊರ್ ಮುಂದಂತ ಹಾಕಿರ್ತಾರೆ.
ಹ್ಮ್
ಜವಾರಿ ಸೌತಿಕಾಯಿ ಅಂದ್ರೆ ಇವೇ ನೋಡ್ರಿ ಈಗ.
ಬಾ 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 ಬಾ, ಇಡ್ಲೆ ಈಗ ತಿನ್ಲೆ ಅನ್ನಂಗದ ನೋಡ್ರಿ.
ಬರ್ಲಪ್ಪಿಲ್ಲ ತಿಂತಿ ತಗೋ ಬಾ. ಬಾಗು ಬಂದ
ಗೋವಾ ತಗೋ, ಗುಬಾ ಗುಬಾ ತೊಳಿ.
ಭಾಗ್ಯಲಕ್ಷ್ಮಿ ಬಂದಾಳ್ರಿ ಸದ್ಯಕ್ಕ.
ಈಗ ಬಾ ಪಿಲ್ಲು.
ನಮ್ಮ ಅವತಾರ ನೋಡ್ರಿ, ತೋರಿಸ್ತೀನಿ ನೋಡ್ರಿ.
ಗುಬಾ ತಿನ್ನು, ಗುಬಾ ಮೊದಲು ತೊಳಿ.
ಆಯ್ರಿ.
ಏ ಮೊದಲು ತೊಳಿ.
ಅವ ನೋಡಲ್ಲಿ
ನಾ ಹಂಗ ತಿಂತೀನಿ.
ಉಲ್ಟಾ ಹೆಸರು ಹಿಡಿದು ಮಾತಾಡ್ತೀರ. ಅವನ ಹೆಸರು ಪಿಲ್ಲೆ ಅಲ್ಲ, ಲ್ಯಾಪಿ ಲ್ಯಾಪಿ ಅಂತ ಇವ್ರು ಕರೀತಾರ.
ಗುಬಾ ಗುಬಾ.
ಈಕಿನ ಹೆಸರು ಬಾಗು, ಗುಬಾ ಗುಬಾ ಅಂತ ಅವ ಕರೀತಾನ. ಹಿಂಗತ್ತೆ ಹುಡುಗರ್ದ ಆಟ, ಮಕ್ಕಳದು
ಟಿಶ್ರು ಟಿಶ್ರು
ಭಾಷೆಗಳು.
ಸೌತೆಕಾಯಿ ಬರ್ತೈತಿ.
ಸೊ ಬಾಗು ನಾನು ಇಲ್ಲೇ ಸುಮ್ಮ ಮುಳ್ಯಾಡಕತ್ತಿದ್ದ.
ಟಿಶ್ರು.
ಅದು ನೈಟಿ ನಂದೇ, ಇದು ನೈಟಿ ನಂದೇ. ಈಗ ಎರಡು ವರ್ಷ ಮ್ಯಾಗ ಆತಿದ್ದು ಸ್ತ್ರೀ ಹುಡ್ದ ತಂದಿದ್ದು ನೈಟಿ ಇವನ್ನ. ಮೂರು ವರ್ಷ ಆತಿಲ್ಲ ನೋಡ್ರಿ, ಮೂರು ವರ್ಷ ಆತು.
ಏನ್ ಯಾವನ್ನ ಐತೆ?
ಇನ್ನ ಗಟ್ಟದ.
ಇನ್ನ ಗಟ್ಟಿನೂ ಅದಾವು, ಕಲರುನು ಹಂಗೆ ಅದಾವು. ಒಂದೇ ಒಂದು ವೇಸ್ಟ್ ಆಗೈತೆ ನೋಡ್ರಿ. ನೀನು ಉಟ್ಕೊಂಡಿದ್ನಲ್ಲ ಇವತ್ತು ಕಳೆದಿದ್ನಿ, ಅದು ಒಂದೇ ನೋಡ್ರಿ ಫ್ರೆಂಡ್ಸ.
ಏನಾರ ಹಾಕ್ತೀಯ?
ಇಲ್ಲ ಸುಮ್ಮ ಅಡ್ಡಾಗಿದ್ವಿ. ಬಾಗು ಕಾಲೇಜ್ ಮುಗಿಸ್, ಕಾಲೇಜ್ ಇಲ್ಲೇ ಹೆಚ್ಚಾಡ್ರಿ ನಾಲ್ ತೋಟದಾಗ. ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಂದಾಳ. ನಮ್ಮ ಜೊತೆಗೆ ಒಂದು ಎರಡು ದಿನ ಇರ್ತಾಳ. ಅದ್ರ ಬಗ್ಗೆಕ್ಕ
ಹ್ಞೂ.
ಇರೋಂದ ಬಾ ಅಂದಳ ಮಮ್ಮಿ.
ಏನೇ ಇಲ್ಲ.
ಏ ಹೋಲ್ ಬಿಡು ಆಕಿ, ಮತ್ತೆ ಈಗನೇಗಳ ಇಟ್ಕೊಳಕ್ ಚಾಲೂ ಮಾಡ್ಬೇಡ್ರಿ ನೀವು.
ಆತ್ ನಾವು ಊರಿಗೆ ಹೋಗ್ತೀವಿ, ಅದಕ್ಕೆ ಇರವ ಎರಡು ಮೂರು ದಿನ ನಮ್ಮ ಕೂಡ ಅಂತೇಳೇನಿ. ಹ್ಞೂ ಚಡ. Wow, good boy, very good boy. ನಮ್ಮ ಓಂ ಗುಂಡಾಣಿಗೆ ಚರಂಡಿ ದಾಡ್ತಾ ನೋಡ್ರಿ. ವಾವ್, ಎಲ್ಲಿಗೆ?
ಪೈಪ್ ತಂದು ಪೈಪ್ ನೀರಿಡಕತ್ತೇನೆ.
ಯಪ್ಪೋ ನಾವಲ್ಲೇ ಸರಿ. ಹುಡುಗರು ಬಾ. ಇವ ನೋಡಿಲ್ ಮಮ್ಮಿ ಗಾ, ಇವ ನೋಡ್ರಿ ಹಿಂದ್ ಕೈ ಇಟ್ಕೊಂಡು ಹೆಂಗೆ ನಿಂದಿರ್ತಾನ. ಅವ್ರ ಅವ್ನಿಗೆ ಕಿಡಿಗೇಡ್ತಾನ ಮಾಡ್ತಾನ, ಒಡ್ಸ್ಕೊಂತಾನ. ಇವ ನಿಂತು ನೋಡ್ತಾನ. ಇದು ಭಾಳ ಸೌಮ್ಯ ಐತ್ರಿ ಇದು ನನ್ನ ಮಗ. ಯಾವ ಚಡ್ಡಿ ನೀ ಹಾಕೇನ ಆಯವ? ಏನು ಚಂದ ಹಾಕಿದವ ನೋಡಲ್ಲಿ, ಹಿಂದ್ ಕಸಿ ಬಿಟ್ಟು ಉಲ್ಟಾ ಪಲ್ಟಾ ಚಡ್ಡಿ ಹಾಕಿ. ಯವ್ವಾ. ಆ ಕಡೆ ಲೈನಿಗೆ ನೀರು ಬಿಟ್ಟಾನ್ರಿ ನೋಡ್ರಿ, ಮ್ಯಾಲಿಂತ ಬಿಟ್ಟು ಬಿಡ್ತಾರ. ಮನೇನ್ ಕಸ ಪಸ ಎಲ್ಲ ನೀರಿಗೆ ನೀರಿನ ಕೂಡ ಬಿಟ್ಟು ಬಿಡ್ತಾರ್ರಿ.
ಮಮ್ಮಿ ಅದ ನನಗ ನಾಲ್ಕು ದಿನ ಬಾ ಅಂತ, ಬಾಗು ನಾಲ್ಕು ದಿನ ಇರ್ಲಿ ಅಂತ.
ಇಲ್ಲ, ತುಟ್ಟಾಕನೆ ಹೊಕ್ಕಾಳ್ ಫೋನ್ ಹಚ್ಚ.
ಗಜ್ಜು ಗಜ್ಜು, ನನಗೆ ಊರಿಗೆ ಹೋಗಿನ ಬಿಡಿಸಿ ಊರಿಗೆ ಹೋಗ ಅಂತೀರಿ ನಮ್ಮ ಸೃಷ್ಟಿ ಮೇಡಮ್. ನಾ ಮೊನ್ನೆ ಹೋಗ್ಬಿಡ್ತಿದ್ದೆ ಊರಿಗೆ. ಇರೋ ಆಂಟಿ ಪ್ಲೀಸ್ ಆಂಟಿ ಅಂತೇಳಿ.
ಶಿರಿ ಕಾಯ್ केला मग शिरी काय केलं?
ಹಾಂ ಆಗೋಕರಲ್ಲಾಗಲಿ ಶ್ರೀ.
काय
ಇಲ್ಲಿ ಮಮ್ಮಿ ಜೋಕಾಲಿ ಕಟ್ಟಾಳ ನೋಡ್ರಿ ಫ್ರೆಂಡ್ಸ, ಹುಡುಗರ್ಗೆ ಇಲ್ಲೇ ಆಡಿಸ್ಕೊಂತ ಕುಂದಿರ್ತಾಳ್ರಿ ಮಮ್ಮಿ.
काय केलं अगं? मम्मी अगं काय केलं?
ಏನರ ಮಾಡ್ತಾನವ ಸುಮ್ ಕುಂದ್ರು. ಇಲ್ಲಿ ನೋಡ್ರಿ ಓಮುಗ ಶ್ರೀಗ ಪಿಲ್ಯಾಗ ಇಲ್ಲೇ ಕರ್ಕೊಂಡು ಕುಂದಿರ್ತಾರ್ರಿ. ಒಳಗೆ ಭಾಳ ಕಿಡಿಗೇಡ್ತನ ಮಾಡ್ತಾರ. ಪ್ಯಾಂಟಿನ್ಗೊಂದು ಸ್ವಲ್ಪ ಮುಂದೆನೇ ಅದಾವಲ್ಲ ಅವು ಭಾಳ ಎತ್ತರ ಅದಾವ್ರಿ, ಹಂಗಾಗಿ ಹೆದರಿಕೆ ಬರ್ತೈತಿ. ಮುಂದೊಬ್ರು ಯಾರ ಇರಬೇಕು. ದುಡ್ಡು ದುಡ್ಡು ಬಂದ್ಬಿಡ್ತಾರ್ರಿ ಬಾಕಲ್ ಬಲ್ಲೆ ಹುಡುಗರು. ಹಂಗಾಗಿ ಯಾರೋ ಒಬ್ರು ಕಾಯ್ಕೊಂತ ಕುಂದ್ರಲೇಬೇಕು. ಬಾ ನನ್ನ ಮುದ್ದು ಬಂಗಾರ ಓಮಿ ಪುಟ್ಟ ಅನ್ನ.
ಏ ನೋಡ್ಯಾಕ ಹೋಗೊಂಡ್ ಬರ್ತೀಯಾ? ಹಾ, ನಾ ಒಕ್ಕಿ ನೋಡ ಹೋಗಲ್ಲ ಅಂದ್ರೆ ಇಲ್ಲೇ ಕುಂದ್ರಸರಿ.
ನಮ್ಮ ಓಣ್ಯಾಗ ನೀನ ಚಂದ, ಅದಕ್ಕ ಕೊಟ್ಟಿನಿ ಮನಸ್ಸ ನಿಂದ. ಆಡಲ್ಲ ಶ್ರೀ. ಮ್ಯಾಗಿನ ಓಣೆಗೆ ದೋಸ್ತ ಮಸ್ತೈತಿ ಮಾಲ, ನಡಕತ್ತ ಹೋದ್ರಿ ನಡೀತಾವಾಗಲ್ಲ. ಅಯ್ಯಯ್ಯೋ, ಇವ ನೋಡಲ್ಲ ದೊಡ್ಡ ಗಣಮಗ. Comedy piece.
छू कर नहीं ना, इधर आ जाओ, इधर आ जाओ।
ಹಾಂ, ಒಂದಿಟ್ಟು ಉಪ್ಪು ಹಾಕಿ ಮಾಡಂಟಿಯನ್ನ, ತೀರ ತೆಳ್ಳನ್ನು ಮಾಡಬೇಡಂಟಿ.
नमस्ते कर। हम्म, इधर देख, इधर इधर देख, हाथ खड़ी कर।
ಮಣ್ ಮಾಡಿದ್ದೆಲ್ಲ ಹಂಗಂತ ಡುಂಬ್ತನ ಮಾಡಂದಳ ನಮ್ಮ ಅಮ್ಮ ಅಂತೇಳು.
ओमो ಕೈ ಕಟ್ಟ, ಓಮೋ ಕೈ ಕಟ್.
ಹೇಳಿ ಬಂದೀನಿ ಕೊಡ್ತೀನಿ ಅಂತೇಳಿ.
ನಮಸ್ತೆ ಮಾಡು.
ಆ ಮದ್ರಿ ಸಂಗೀತ ಕೊಟ್ಟು ತಂದ್ಬಿಡು, ಮತ್ತೆ ಒಗರು ಮಾಡಿಸ್ತೀನಿ ಕೈ.
ಇಲ್ಲಿ ನೋಡಿಲ್ಲ, ನಮಸ್ತೆ ನಮಸ್ತೆ ಮಾಡು. ಟೀತ್ ಎಲ್ಲೈತಿ? Teeth teeth teeth
T
ಹಾ, ನೋಸ್ ಎಲ್ಲೈತಿ? ನೋಸ್.
ಹ್ಞೂ ಹ್ಞೂ
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಟಿಂಗೆ ಟಿಂಗೆ ಆ take it take it take it. ಹಂಗಿತ್ತಿ ನಪ್ಪು ಹಂಗಿತ್ತಿ. ತಿನ್ನಿಸ್ತೀನಿ ಬಾಯ್. ಹಾ, ತಿನ್ನಿಸ್ತೀನಿ ಬಾ.
ಓಮೋ ಇದರ್ ಬ್ಯಾಗ್ ಇದರ್ ದೇಕ್
ಟಿಕ್ಕೆ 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 ಟಿಕ್ಕೆ.
काय पाहिजे? Take it take it take it. ಮೂಗ ಮಾರಿ ಬಾಗು ನಂಗೆ ಮಾಡ್ತಾನಿಲ್ಲ. ಬಾಗು ಸಣ್ಣದಿದ್ದ ಹಿಂಗ ಮಾಡ್ತಿದ್ಲು. ನಾನಾ ನಾನ್ಯಾಕ ಹಿಂಗ
ಈಗ ಹೇಳಿನಿ,
ಅಲ್ಲಿ ಕೊಟ್ಟಂತ
ಹೋಯ್ ಬರಂಬ ಒಂದ್ ರೌಂಡ್.
ಈಗ
ಲಲಿತಾನ್ ಮನ್ಯಾಗ.
ಎತ್ತುಗಳು ಎಷ್ಟು ಮಸ್ತ್ ಅದ ನೋಡ್ರಿ, ವಿಡಿಯೋದಾಗ ತೋರ್ಸೀನಿ. ಮತ್ತ
ಎತ್ತ ಗೋಳಿಗೆ ಶ್ರೀ ಹೊಡಿತನ್ರಿ ಏನೋ ಅನ್ನಲ್ಲ.
ಆ ಏನ್ರಿ ಅಬ್ಬಾ ಪಿಲ್ಯ ಯವ್ವ ಯವ್ವ ಬಂದ್ ನಾಯಿವ ಗಬ್ಬಲ್ತಿ. ಯವ್ವೋ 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 ಹುಡ್ಗುರ್ನ ಇವ್ರನ್ನೆಲ್ಲ ಯಾಕೆ ದೂರ ಮಾಡ್ಕೊಂಡ್ ಬಂದಿ ಸ್ನೇಹಿ ನೀನು?
मम्मी तरी तू आवीस पाठवले दोघांना, दोघांना पण.
ಅಲ್ಲಿ ಗಪ್ ಕುಂದಿರ್ತಾರನ ಅವ್ರಿಗೆ? ನಡಿ ಕುಂದ್ರಲಿಕ್ಕ ನೀನೇ ಹೇಳ್ಕೊಂಬ ಅವ್ರ. ನೀ ಹುಚ್ಚ ಹುಚ್ಚ ಅಂತಾರ ನಿಂಗೆ. ಹ್ಞೂ
ये नाही
ಫ್ರೆಂಡ್ಸ, ಇಲ್ಲಿ ಎರಡು ಎರಡು ಸೇರು ಸಜ್ಜಿ ಹಿಟ್ಟೈತ್ರಿ. ಅದನ್ನ ಇಲ್ಲಿ ನಾನೇ ಮಾಡ್ತೀನಿ ಅಂದೆ, ಮಮ್ಮಿ ಬ್ಯಾ ಬಿಡು ಅಂತಂತೇಳಿ ಪ್ರತಿ ಸರಿ ಹಿಟ್ಟು ಹಾಕ್ತಾರಲ್ಲ ಅಲ್ಲೇ ಹೋಗಿ ಕೊಟ್ಟು ಬಾ ಅಂದಾರ.
मम्मी तुला आलं तर घे हे.
ಇವ್ರು ಇವ್ರು ಓಸ್ರಿಗೆ ಬಂದು ಹತ್ಯಾರ ನೋಡ್ರಿ. ಅಲ್ಲಿ ಕುಂದ್ರು ಕೊಡ್ತಾರೆ ಇಲ್ಲ, ಅಲ್ಲೇ ಹನ್ಸಮತ್ತಿ ಅವ್ರು ಅಂತ ಅದಾರ. ಒಂದ್ಗಳಿ ಕುಂತು ಬರ್ಬೇಕು. ಊರಾಗ ಊರಿಗೆ ಬಂದಾಗಿಂದ ಕುಂದ್ರದೇ ಆಗಿಲ್ಲ ಅಂತ ಅನ್ಕೊಂಡು ಬಂದೆ. ಇವ್ರು ಬೆನ್ನ ಹತ್ಯಾರ, ಈಗ ಕುಂದ್ರು ಕೊಡ್ತಾರ ಇಲ್ಲ ಗೊತ್ತಿಲ್ಲ. ಏನು ಒಟ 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 ಓದಾಕತ್ತೀಯಪ್ಪ ನೀನ? ಅಲ್ಲರ್ ಏನು ಮಾಡ್ತಾರ, ಅಲ್ಲರ್ ಏನು ಸ್ವಚ್ಛತೆ ಈಗ. ಹಿಡ್ಕ ಹಿಡ್ಕ ಇವ್ನ ಹಿಡ್ಕ ಅಲ್ಲಿ ಹೊಕ್ಕ ನಡಿ.
आम्ही छुट्ट्या कसं जातो बाबा.
ಅಯ್ಯವ್ವ ಅಲ್ಲಿ ನಮ್ ಬೇಕಾದಾರ ಇದ್ದಿಲ್ರಿ, ಅವರೆಲ್ಲ ಊರಿಗೆ ಹೋಗ್ಯಾರ ಅಂತ ಅನ್ಸಮತ್ತೆ ಇದೆ ಅಲ್ಲ. ಹಂಗಾಗಿ ನಾವು ಈಗ ಅಷ್ಟೇ ಇಟ್ಟು ಕೊಟ್ಟು ಬಂದೀವಿ ನೋಡ್ರಿ ಫ್ರೆಂಡ್ಸ್. ಸೃಷ್ಟಿ ಕರ್ಕೊಂಡು ಹೊಂಟಾಳ್ರಿ ಈಗ ಕಡೆ. ಬರ್ರಿ ಈಗ ಮನಿ ಬಲ್ಯಾಕ ಕುಂದ್ರ ಆರಾಮ್ಸಿರಿ ಒಂದು ಸ್ವಲ್ಪ ಹೊತ್ತು.